ಅರ್ಜುನ,
ಹರಿಕಂಡು ಪಾರ್ಥನನು ನುಡಿದ,
ಅರ್ಜುನ,
ಏನು ಚಿಂತೆ ಬಂತು ಪಾರ್ಥ ಎನ್ನೊಳಿಗ ಪೇಳು, ಏನು ಚಿಂತೆ, ಏನು ಚಿಂತೆ, ಏನು ಚಿಂತೆ ಬಂತು ಪಾರ್ಥ, ಏನು ಚಿಂತೆ ಬಂತು ಪಾರ್ಥ ಎನ್ನೊಳಿಗ ಪೇಳು, ನೀ ಎನ್ನೊಳಿಗ ಪೇಳು.
ಏನು
ಮಾನಭಂಗವನ್ನು ನಿನ್ನ ಮಾನಭಂಗವನ್ನು ಗೈದರ್ಯಾರು ನಿನಗಿಂದಿನೋಳು, ಮಾನಭಂಗ ಗೈದರ್ಯಾರು ನಿನಗಿಂದು ಪೇಳು, ಚಿಂತೆ ಏನೆಂದು ಪೇಳು, ಚಿಂತೆ ಏನೆಂದು ಪೇಳು. ಮಾನಭಂಗ ಗೈದರ್ಯಾರು ನಿನಗಿಂದು ಪೇಳು.
ಅರ್ಜುನ, ಏನೋ ಇದು? ಒಮ್ಮಿಂದೊಮ್ಮೆಲೆ ವೈರಾಗ್ಯವನ್ನು ತಳೆದವನ ಹಾಗೆ ಧನುಸ್ಸನ್ನ ಕೆಳಗಿಳುಹಿ ಗಲ್ಲಕ್ಕೆ ಕೈಕೊಟ್ಟು ನತಮಸ್ತಕನಾಗಿ ಕುಳಿತುಕೊಂಡಿದ್ದೀಯಲ್ಲ, ಏನು ಉದಾಸೀನವೋ ರಣಕ್ಷೇತ್ರದ ಕುರಿತಾಗಿ, ಅಥವಾ ಯಾವುದೋ ಒಂದು ಚಿಂತೆ ನಿನ್ನನ್ನು ಕಾಡ್ತಾ ಇದೆಯೋ? ಅದೇ ಹೌದು ಅಂತಾದ್ರೆ ಏನು ಚಿಂತೆ ಬಂತು ಅಂತ ನನ್ನಲ್ಲಿ ಹೇಳು. ಅದೆಷ್ಟೋ ಸಂದರ್ಭದಲ್ಲಿ ನಾನೇ ಪರಿಹರಿಸಿದವ, ಈಗಲೂ ಪರಿಹರಿಸಿ ಕೊಡ್ತೇನೆ. ಅಲ್ಲ, ಯಾರಾದರೂ ನಿನ್ನ ಮಾನ ಭಂಗವನ್ನ ಗೈದರು ಅಂತ ಹೇಳು, ಯಾರು ಅಂತ ನನಗೆ ಸೂಚನೆ ಕೊಡು, ಅವರಿಗೆ ಯೋಗ್ಯ ವ್ಯವಸ್ಥೆಯನ್ನು ನಾನು ಮಾಡಿದ್ರೆ ಆಯ್ತೋ ಇಲ್ವೋ? ಬಾವ, ಏನಾಯ್ತು ಹೇಳು.
ಮುಂದೆ ನೋಡಬೇಕು ಅಂತ ಅನ್ನಿಸುವುದಿಲ್ಲ ಸ್ವಾಮಿ ನನಗೆ. ಬೇಡ ಬೇಡ
ಯಾಕೆ, ಏನಾಯ್ತು ಹೇಳು.
ಸ್ವಾಮಿ.
ಹ
ದೇವಾ
ದೇವಾಲಾಲಿಪೂದೀಗ ಬಿಡದೊಂದು ಯೋಜನಾ, ದೇವಾ
ಲಾಲಿತು
ದೇವಲಾಲಿ ಪುದಿಗ ಬಿಡದೊಂದು ಯೋಜನೆ ವಿರೋಧಿಯ ರಥವ,
ಹೌದು ಸ್ವಾಮಿ,
ಒಂದು ಯೋಜನ ವಿರೋಧಿಯ ರಥವ ದೇವಾ.
ನೀ ನೋಡುವ ತೆರದಿಂದೆಚ್ಚು, ನೀವೇ ನೋಡುವ ತೆರದಿಂದೆಚ್ಚು ರಿಪುವಿನ ಡಾವರಂ ಬಿಡಿಸಿದೆನು.
ನೀನ ನೋಡುವ ದರದಿಂದ ಚುರಿಪುವಿನ ಡಾವರ ಬಿಡಿಸಿದೆನು ದೇವಾ.
ದೇವಾ ಲಾಲಿಪುದು.
ಸ್ವಾಮಿ, ತಿಳಿದು ತಿಳಿಯವರಂತೆ ನನ್ನಲ್ಲಿಯೇ ಕೇಳುತ್ತಾ ಇದೆಯಲ್ಲ ಪರಮಾತ್ಮ.
ಅರ್ಜುನ, ಏನನ್ನು?
ಓ ದೇವರ ದೇವ, ನಮ್ಮನ್ನು ಸದಾಕಾಲ ರಕ್ಷಿಸಿಕೊಂಡು ಬರುವವ ನೀನು.
ಹಾ ಹಾ
ನಿನ್ನನ್ನು ಭಾವನೆಂದು ಅಲ್ಲ, ಭಾವನೆಂಟನೆಂದು ಅಲ್ಲ ಇದುವರೆಗೆ ನಾವು ತಿಳಿದದ್ದು.
ಹೌದು
ನಮ್ಮನ್ನು ಪೊರೆಯುವ ದೇವ ಸ್ವಾಮಿ, ನನ್ನಲ್ಲಿ ನಿನ್ನ ಪ್ರಶ್ನೆ ಅಲ್ವೇ?
ಹೌದು ಹ್ಮ್ ಹಾ
ಕರ್ಣನಿಗೂ ನನಗೂ ಯುದ್ಧ ಸಾಗುತ್ತಾ ಇತ್ತು.
ಹಾ
ಅವನನ್ನು ಈ ಯುದ್ಧದಲ್ಲಿ ಕೆಡಹಬೇಕು ಎನ್ನುವಂತೆ ತನ್ನ ದೇಹದ ಸಾಮರ್ಥ್ಯವನ್ನೆಲ್ಲ ವೈ ವ್ಯಯಿಸಿ ಯೋಗ್ಯ ಶರವನ್ನನ್ನು ಪ್ರಯೋಗ ಮಾಡಿದೆ.
ಹ್ಮ್ ಹ್ಮ್ ಹಾ ಹಾ ಹೌದು.
ಸರಿಯಾಗಿ ನೋಡುತ್ತಾ ಇದ್ದೀ, ಒಂದು ಯೋಜನ ಪರ್ಯಂತ ಆತನ ರಥ ಹಿಂದೆ ಸರಿಯಿತು.
ಹಾ ಹ್ಮ್ ಹ್ಮ್
ಸ್ವಾಮಿ, ಹಾಗಾದ್ರೆ ನನ್ನ ಪರಾಕ್ರಮದ ಬಗ್ಗೆ ಲೋಕವೇ ಈ ಹೊತ್ತು ಮೆಚ್ಚುಗೆ ಕೊಡಬೇಕು.
ಹ್ಮ್ ಹ್ಮ್
ಆದ್ರೆ ನೀನು ಪ್ರಶ್ನಿಸಲು ಸಾಕು, ಅವನೇನು ಸುಮ್ಮನೆ ಕುಳಿತಾನೆ?
ಹಾ ಹಾ
ಇಲ್ಲ ಇಲ್ಲ, ಅರ್ಜುನನ್ನು ಇವತ್ತಿನ ಯುದ್ಧದಲ್ಲಿ ಗೆಲ್ಲಬೇಕು, ಸತ್ರೆ ಸತ್ತೆ, ಉಳಿದ್ರೆ ಉಳಿದೆ, ಹೇಗಾದ್ರೂ ಮಾಡಿ ಗೆದ್ದುಕೊಳ್ಬೇಕೆನ್ನುವ ಭಾವನೆಯಿಂದ ಅವನೂ ತನ್ನ ದೇಹದ ಸಾಮರ್ಥ್ಯವನ್ನು ವ್ಯಕ್ತಪಡಿಸಿದ, ಶರ ಪ್ರಯೋಗ ಮಾಡಿದ.
ಹ್ಮ್ ಹಾ ಹಾ ಹ್ಮ್
ನಮ್ಮ ರಥಕ್ಕೆ ಅವನ ಶರ ತಾಗಿದ್ದೇ ತಡ, ಹತ್ತು ಬಿಲ್ಲು ಪ್ರಮಾಣ ನಮ್ಮ ರಥ ಹಿಂದೆ ಸರಿಯಿತು.
ಹಾ ಹಾ ಹ್ಮ್
ಸ್ವಾಮಿ, ಈ ವಿಚಾರವನ್ನು ಸ್ಪಷ್ಟವಾಗಿ ನೀನೇ ತಿಳಿದುಕೊಂಡವ.
ಹ್ಮ್ ಹಾ ಹಾ ಹ್ಮ್
ಆಗಲೇ ಆ ಕರ್ಣನನ್ನು ಬಾಯಿ ತುಂಬ ಹೊಗಳಿದೆ. ಊತಮ ಝರೇ ಕರ್ಣ, ನೀನು ಮಹಾರಥಿ ಕರ್ಣ ಎನ್ನುವಂತಹ ಮಾತು ನಿನ್ನ ಜುವೆಯಿಂದ ಹೊರಡಿತು ಸ್ವಾಮಿ.
ಹ್ಮ್ ಹ್ಮ್ ಹಾ
ಒಂದು ಯೋಜನೆ ಹೆಚ್ಚು, ಹತ್ತು ಬಿಲ್ಲು ಪ್ರಮಾಣ ಹೆಚ್ಚು. ಈ ಬಗ್ಗೆ ನನ್ನ ಈ ಹೃದಯ ತಳಮಳಿಸ್ತಾ ಇದೆ ಸ್ವಾಮಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಿನ್ನನ್ನು ಹೇಳಿ ಏನು ಪ್ರಯೋಜನ?
ಹ್ಮ್ ಹ್ಮ್
ನನ್ನ ಭುಜಬಲದಲ್ಲಿ, ನಾನು ಬಿಡುವ ತೊಡುವ ಶಸ್ತ್ರಾವಳಿಗಳಲ್ಲಿ, ತನ್ನ ತೋಳುಗಳಲ್ಲಿ ಏನಾದರೂ ಒಂದು ರೀತಿಯ ಕೊರತೆಯನ್ನು ಕಂಡು ಹುಡುಕಿದ್ದಿ ಎನ್ನುವುದು ಸ್ಪಷ್ಟ.
ಹ್ಮ್ ಹಾ ಹ್ಮ್
ಆ ಕೊರತೆಯನ್ನು ಹೊಂದದೆ ಇರುತ್ತಿದ್ರೆ ಇವತ್ತು ಅವನು ಹೊಗಳಿಕೆಗೆ ಪಾತ್ರನಾಗ್ತಿರ್ಲಿಲ್ಲ.
ಹಾ ಹ್ಮ್
ಆದ್ರಿಂದ ನಿನ್ನನ್ನು ಹೇಳಿ ಪ್ರಯೋಜನ ಇಲ್ಲ ಸ್ವಾಮಿ. ಆರೇನ ಮಾಡುವರು ಆರಿಂದಲೇನಹುದು.
ಹಾ
ಪೂರ್ವ ಜನ್ಮದಲ್ಲಿ ನಾವು ಮಾಡಿದಂತಹ ಕರ್ಮದ ಫಲ ಇದು, ಅದನ್ನು ಅನುಭವಿಸಲೇಬೇಕು. ಕೃಷ್ಣ, ವಿರೋಧಿ ಕರ್ಣನನ್ನು ಇನ್ನೂ ಹೊಗಳು ಆಕ್ಷೇಪಿಸುವುದಿಲ್ಲ.
ಆ ಕಿರೀಟಿಯು
ಎಂಥ ಜಡಮತಿಯೋ ನೀನು.
ಆ ಕಿರೀಟಿಯು ನುಡಿದುದವು ಕೇಳು ನಗುತ್ತ
ಅರ್ಜುನ ಅರ್ಜುನ
ನಗುತ ಕರುಣಾಕರಂ ಪೇರ್ದ.
ಕಿರೀಟಿಯು ನುಡಿದುದವು ಕೇಳು ನಗುತ್ತ ಕರುಣಾಕರಂ ನಗುತ್ತ ಕರುಣಾಕರಂ.
ಆ ಕಿರೀಟಿಯು ನುಡಿದುದವು ಕೇಳ್ದು ಕರುಣಾಕರ ನಗುತ್ತ ಶ್ರೀ ಹರಿಯು ನಸು ನಗೋತ.
ಅರ್ಜುನ,
ಎಲೆ ಮರುಳೆ ಕೌಂತೇಯ ಮರುಳೆ ಕೌಂತೇಯ ಕೇಳು, ಈ ಕಮಲ ಜಾಂಡಮವು ಪೊತ್ತಿರ್ಪೆ ಈ ಕಮಲ ಜಾಂಡಮವು ಪೊತ್ತಿರ್ಪೆ ಮರುಳೆ. ಆ
ಪೇಳ್ದ ಕರುಣಾಕರಂ ಮರುಳೇ ಮರುಳೇ ಏನೇ ಮರುಳೆ ಗೌದೇಯ ಈ ಕಮಲ ಜಾಂಡಮೌ ಪೊತ್ತಿರ್ಪೆ ಎನ್ನ ಸಹಿತಿ ದೇವದತ್ತ ಸಹಿತ.
ಎಲೆ ಮರುಳೆ ಕೌಂತೇಯ ಕೇಳು, ಈ ಕಮಲಜಾಂಡವು ಪೊತ್ತೀರ್ಪ ಎನ್ನ ಸಹಿತಿ ದೇವದತ್ತವೋ. ಎನ್ನ ಸಹಿತಿ ದೇವದತ್ತವು.
ಈ ಕಪೀಶ್ವರ ಸಹಿತ, ಈ ಕಪೀಶ್ವರ ಸಹಿತ, ಈ ಚಾಪ ಈ ಬಾಣ ಈ ಚಾಪ ಬಾಣ ಸಹಿತ,
ಈ ಕಪೀಶ್ವರ ಸಹಿತ ನೀ ಸಹಿತ ಈ ಚಾಪ ಸಹಿತ ಈ ಕಠಿಣ ರಥವ ಎಸೆವರೇಸು ಸತ್ವಂಗಳಂ ಬೇಕು ಮರುಳೇ.
ಯೋಚನೆ ಮಾಡು.
ಈ ಕಠಿಣ ರಥವು ಎಸೆವರೇಸು ಸತ್ವಂಗಳು ಬೇಕು. ಅವನ ಹುಲು ರಥವ ನೆಚ್ಚಡೇನಾಯ್ತು, ಅವನ ಹುಲು ರಥವ ನೆಚ್ಚಡೇನಾಯ್ತು. ರವಿಜಾತ ಗೆಣೆಗಾಣೆನಿಂದ ಮರುಳೇ ರವಿಜಾತ ಗೆಣೆಗಾಣೆ ಎಂದ ಮರುಳೇ. ಎಲೆ ಮರುಳೆ ಕೌಂತೇಯ ಆ ಆ.
ಅರ್ಜುನ,
ಸ್ವಾಮಿ,
ಎಷ್ಟು ದೊಡ್ಡ ಮರುಳನಾಗ್ಬಿಟ್ಟಿಯೋ ನೀನು.
ನನ್ನದು ಮರುಳುತನವಾಯಿತೇ?
ಮೂತು ಮಜರೇ ಕರ್ಣ ಎಂದು ಕರ್ಣನನ್ನ ನಾನು ಹೊಗಳಿದೆ, ಮಹಾರಥಿ ಎನ್ನುವುದಾಗಿ ಕೊಂಡಾಡಿ.
ಹ ಹೌ ಹ
ಅದನ್ನು ಕೇಳಿ ಈ ರೀತಿಯಲ್ಲಿ ಹತಾಶನಾಗಿ
ಹ್ಮ್ ಹ್ಮ್
ನನ್ನನ್ನೇ ಪರ್ಯಾಯವಾಗಿ ಆಕ್ಷೇಪಿಸುವಂತಹ ಧ್ವನಿಯನ್ನು ಎತ್ತಾ ಇದ್ದೀಯ.
ಕಾರಣ ನೀನೇ.
ಅವನ ರಥವನ್ನು ಯೋಜನಾಂತರಕ್ಕೆ ನೀನು ಹಾರಿಸಿರಬಹುದು, ಬಿಲ್ಲಂತರಕ್ಕೆ ಆತ ಸರಿಸಿರಬಹುದು.
ಹ ಹ್ಮ್ ಆ
ಆದರೂ ಅವನ ಯೋಗ್ಯತೆಯೇ ಹೆಚ್ಚು. ಯಾಕೆ ಗೊತ್ತಾ?
ಯಾಕೆ ಸ್ವಾಮಿ?
ನೀನು ತಿಳಿದ ಹಾಗೆ, ಪ್ರಪಂಚದ ಪ್ರಾಜ್ಞರು ಅರಿತ ಹಾಗೆ ಹದಿನಾಲ್ಕು ಲೋಕವೂ ನನ್ನ ಜಠರದಲ್ಲಿ ಉಂಟು ಎನ್ನುವುದನ್ನು ನೀನೂ ತಿಳಿದವನಲ್ವೇನು?
ಹ್ಮ್ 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 ಹೌ
ಅಗ್ನಿಯಿಂದ ದತ್ತವಾಗಿರುವಂತಹ ದಿವ್ಯ ರಥ ನಿನ್ನದ್ದು, ಸಾಮಾನ್ಯ ರಥ ಅವನದ್ದು.
ಹ ಹ ಆ
ಆಮೇಲೆ ಭೂಮಿ ತೂಕಕ್ಕೆ ಸರಿಯಾಗಿರುವಂತಹ ಗಾಂಡೀವವನ್ನು ನೀನು ಧರಿಸಿದವ.
ಆ ಆ
ಅಷ್ಟೇ ಅಲ್ಲ, ನಿನ್ನ ರಥಾಗ್ರದಲ್ಲಿ ಮಂಡಿಸಿರುವಂತಹ ಮಾರುತಿ ಸಾಮಾನ್ಯದವನೇನು ಅವ ಆತ?
ಹ್ಮ್ ಹ್ಮ್
ನವ ಖಂಡದೊಳಗೊಬ್ಬನೇ ಮಾರುತಿ.
ಹ್ಮ್
ಇಷ್ಟೆಲ್ಲ ಭಾರ ಇರುವಂತಹ ರಥವನ್ನ ಬಿಲ್ಲಂತರಕ್ಕೆ ಸರಿಸುವುದು ಶ್ರೇಷ್ಠವೋ ಅಥವಾ ಸಾಮಾನ್ಯ ಯಕ್ಕಶ್ಚಿತ ರಥವನ್ನ ನೀನು ಯೋಜನಾಂತರಕ್ಕೆ ಹಾರಿಸುವುದು ಶ್ರೇಷ್ಠವೋ?
ಆ ಹ್ಮ್ ಹ್ಮ್ ಆ
ನೀನೇ ಯೋಚನೆ ಮಾಡಿ ನೋಡು.
ಹ್ಮ್ ಹ್ಮ್
ಆದ್ರಿಂದಲೇ ಅವನ ಯೋಗ್ಯತೆಯನ್ನ ತಿಳಿದೇ ನಾನು ಅವನನ್ನ ಬಣ್ಣಿಸಿದ್ದೇನೆ.
ಓಹ್
ಅದನ್ನ ಮಾತ್ರ ನೀನೇ ತಿಳಿಯದೆ ಹೊರಳಾಟಿಕೆಯನ್ನ ಮಾತನಾಡ್ತಾ ಇದೆಯಲ್ಲ, ಎಂತ ಹುಚ್ಚನಾಗ್ಬಿಟ್ಟಿಯೋ ಮಹಾರಾಯ.
ಆ ನಿನ್ನ ಇಂಪಾದ ಧ್ವನಿ ಸ್ವಾಮಿ ನನ್ನ ಕಿವಿಗಳೆಲ್ಲ ತುಂಬಿ ಬಂತು.
ಹ
ಹೌದು ಹೌದು ಅನ್ನಿಸ್ತಾ ಇದೆ.
ಹ
ಅಂತರಂಗದ ದುಮ್ಮಾನ ಇನ್ನೂ ಬಿಟ್ಟದ್ದಿಲ್ಲ ಕೃಷ್ಣ. ಬೇಡ ಬೇಡ ಬೇಡ.
ಚಿತ್ತದ ಮಾನವನು ನೀ ಬಿಡು ಪಾರ್ಥ,
ಅರ್ಜುನ,
ಚಿತ್ತದ ಮಾನವನು ನೀ ಬಿಡು, ಮತ್ತೆ ಶರಾಸನ ಛೇಗೈದು ಅತ್ತರಣಾಗ್ರದಿ ಸಾರೆಂದಚ್ಚು ತರುಣಿಯೇ.
ಅರ್ಜುನ, ಚಿತ್ತದುಮ್ಮಾನವನ್ನ ಬಿಡು.
ಸ್ವಾಮಿ, ಹ್ಮ್
ಸರಿಯಾಗಿ ಎಚ್ಚೆತ್ತು ಯೋಚಿಸಿ ಕಾರ್ಯೋನ್ಮುಖನಾಗು.
ಹ್ಮ್
ಯಾಕೆ ನತಮಸ್ತಕನಾಗಿ ಯೋಚಿಸುವುದು?
ಆ
ಧನುವನ್ನ ಜೇವಡೆಗೈದು ಪುಂಖಾನುಪುಂಖವಾಗಿ ಆ ಕರ್ಣನ ಮೇಲೆ ಶರಪ್ರಯೋಗ ಮಾಡು.
ಹ್ಮ್ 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 ಧನ್ಯಾಸ್ಮಿ.
ಆಗ ನಾನೇ ನಿನ್ನನ್ನು ಬಾಯಿ ತುಂಬ ಹೊಗಳ್ತೇನೆ.
ನಿಲ್ಲು ನಿಲ್ಲೆನು ನಿಲ್ಲು ನಿಲ್ಲಲು ರಣಗೆ ನಿನ್ನಯ ಬಲ್ಲದನವ ಬಿಡಿದಿ ಕರದಿನಲ್ಲಿ ಮುರಿವೆನು, ಬಲ್ಲದನವ ಬಿಡಿದಿ ಕ್ಷಣದಿ ಬಲ್ಲ ಮುರಿಯುವೆನು.
ಅರ್ಜುನ, ಎಷ್ಟೋ ಹೊತ್ತಿನಲ್ಲಿ ನಾವು ಕುರುಕ್ಷೇತ್ರ ರಣಧಾರಣಿಯಲ್ಲಿ ಹೋರಾಡ್ತಾ ಇದ್ದೇವೆ. ಆದ್ರೆ ಜಯಾಪಜಯದ ನಿರ್ಣಯವಾಗಲಿಲ್ಲ.
ಇದುವರೆಗೆ ದೊರಕಿದ್ದಿಲ್ಲ.
ಇದರ ನಿರ್ಣಯಕ್ಕೆ ಯಾರು ಮಾಡ್ತಾರೆ ಗೊತ್ತೇ?
ಏನ್ ಮಾಡ್ತಿ?
ನಿನ್ನ ಬಿಂಕವನ್ನು ಮುರಿಯುವುದಕ್ಕಾಗಿ ಈ ಕ್ಷಣದಲ್ಲಿ ಮಂತ್ರಾಸ್ತ್ರದ ಉಪಯೋಗ ಮಾಡ್ತೇನೆ.
ಪ್ರಯೋಗಿಸು.
ಇದೋ ಅಗ್ನಿಅಸ್ತ್ರ,
ಈತ ಜಲಾಸ್ತ್ರ ಕಂಡು,
ಇದೋ ವಾಯುಅಸ್ತ್ರ,
ಈತ ವರುಣನಲ್ಲಿ ಚಿನ್ನರು, ಈತ ಇಂದ್ರನ ಕೈಯಲ್ಲಿ.
ಇದೋ ವಜ್ರಾಸ್ತ್ರ. ನೋಡೋಣ.
ಮುಂದೆ ಪಾಂಡು ತನುಜಗಿ ಬಂದ ಗರಿಭವ ಏನನು ಸುರುವೆ ಅಂದು ಭುಜಗಾಸ್ತ್ರವನ್ನು ಕೈಗೊಂಡುಲಿದನ ಕರ್ಣ. ಬರೆಯಲಿ ಇಲ್ಲಿ ಬರೆಯಲಿ ನಿನ್ನ ರೋಜವ ಮುಗಿಲೊಳಗೆ ರವಿ ಎಂದಲಿ ಮಣಿಜರ ಜಗ ಜಗಿಸುದ ಬಳೆಯೇ ಜಗ ಜಗಿಸುದ ಬಳೆಯೇ.
ಈ ತರುಣದಲ್ಲಿ ಹೋರಾಡುತ್ತಿದ್ದಾಗ ಮಂತ್ರಾಸ್ತ್ರಗಳ ಪ್ರಯೋಗವಾಯಿತು. ಬತ್ತಳಿಗೆ ಕೈ ಹಾಕ್ತೆ, ಬಾಣಗಳೇನೂ ಇಲ್ಲವೆಂದು ನಾನು ಯೋಚಿಸಿದೆ. ಇದೊಂದು ಉರಗಾಸ್ತ್ರ ಎಲ್ಲಿ ಇತ್ತೋ ಗೊತ್ತಿಲ್ಲ, ಕರಗತವಾಗಿದೆ, ಬುಸುಗುಟ್ಟುತ್ತಾ ಇದೆ. ಅದರ ವಿಷಜ್ವಾಲೆಯಿಂದ ಹಾರುವಂತಹ ಕಗ ಸಂತತಿಯಲ್ಲ ಗರಿ ಉದುರಿ ಕೆಳಕ್ಕೆ ಬೀಳುತ್ತಾ ಇವೆ. ಅದೋ ಅರ್ಜುನ ರಥದಲ್ಲಿದ್ದಂತಹ ಕೃಷ್ಣನ ಮುಖ ಕಪ್ಪಾಗಿದ್ದವನು ಬಿಳುಪಾಗಿದ್ದಾನೆ. ಈ ಅರ್ಜುನನ ಮುಖ ಕಪ್ಪಾಗಿ ಮುಂದೆ ಹೋಗಿದೆ. ಏನಪ್ಪ ಇದನ್ನು?
ಆಡಂಬರದೊಳಗ ಬಾಣದ ಗುರಿ ಮೋಟಿ ನರನ
ಬಾಣದ ಗುರಿ ನೋಡಿ, ಗುರಿ ನೋಡಿ. ಆಡಂಬರ ತೊಳಗ ಬಾಣದ ಗುರಿ ನೋಡಿ, ನರನಗಳಗೆ ಬಾಣದ ಗುರಿ ನೋಡಿ, ಬಾಣದ ಗುರಿ ನೋಡಿ, ನರನಗಳಗೆ ಬಾಣದ ಗುರಿ ನೋಡಿ. ಹೂಡುದ ಶಲ್ಯನ, ಹೂಡುದ ಶಲ್ಯನ ಕಂಡ ಗಜ ಮಾತಾಡಿದ ಹೆಗ್ಗಳಿಕೆ, ಮಾತಾಡಿದ ಹೆಗ್ಗಳಿಕೆ. ಆಡಂಬರ ತೊಳಗ ಬಾಣದ ಗುರಿ ನೋಡಿ, ಬಾಣದ ಗುರಿ ನೋಡಿ, ಗುರಿ ನೋಡಿ. ನರನಗಳಗೆ ಹುಡುಗ ಶಲ್ಯನ ಕಂಡು ಮಾತಾಡಿದ ಹೆಗ್ಗಳಿಕೆ.
ಯೋಗ್ಯ ಗುರಿ ಹಿಡಿದಿದ್ದೇನೆ. ಅರ್ಜುನನ ಕಂಠ ಪ್ರದೇಶಕ್ಕೆ ಇದನ್ನು ಗುರಿಯಿಟ್ಟು ಪ್ರಯೋಗಿಸೋಣವೆಂದರೆ ಸ್ವಲ್ಪ ಅನುಮಾನ ಆಗುತ್ತಾ ಇದೆ. ನಮ್ಮ ಭೂಪತಿ ಇದ್ದಾನಲ್ಲ ಶಲ್ಯ ಭೂಪಾಲ, ಅವನಲ್ಲಿ ಈ ಬಗ್ಗೆ ಕೆಲವು ವಿಚಾರಗಳನ್ನು ಕೇಳಿ ಮತ್ತೆ ಮುಂದುವರೆದರೆ ಏನು?